ಕಾಫಿನಾಡು Chikkamagaluru ನ ಸ್ವಿಟ್ಜರ್ಲ್ಯಾಂಡ್ ಅಂತಾನೆ ಕರೆಯೋದು charmadi ghat ಅನ್ನ. charmadi ghat ಅಂದ್ರೆ ಮಳೆಗಾಲದಲ್ಲಂತೂ ಸ್ವರ್ಗವೇ ಸರಿ. ಅಲ್ಲಿನ ಪ್ರಕೃತಿಯ ರಮಣೀಯ ಸ್ಥಳಗಳನ್ನ ನೋಡಿ ಆನಂದಿಸಿ ತೆರಳುವಂಥದ್ದು. ವಾಹನ ಸವಾರರಿರ್ಬೋದು, ಪ್ರವಾಸಿಗರು ಸಾಕಷ್ಟು ಖುಷಿ ಕೂಡ ಪಡ್ತಾರೆ. ಆದ್ರೆ ಈ charmadi ghat ಎಷ್ಟು ಸುಂದರವೋ ಅಷ್ಟೇ ಡೇಂಜರ್ ಕೂಡ. ಒಂದು ಕಡೆ ಗುಡ್ಡದ ಭಾಗವಾದ್ರೆ ಮತ್ತೊಂದು ಕಡೆ ಪ್ರಪಾತದ ಕಡೆ ಇರುವಂಥದ್ದು. ಈಗ ಇಲ್ಲಿ ಒಂದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಒಂದು ಎಡವಟ್ಟನ್ನ ಮಾಡಿದ್ದಾರೆ, ಮತ್ತೆ ಅವೈಜ್ಞಾನಿಕ ಕಾಮಗಾರಿ ಅನ್ನುವಂಥದ್ದು ಈ ಭಾಗದ ಜನರ ಆರೋಪ. ನಾನು ಅದನ್ನ ಈಗ ದೃಶ್ಯಗಳಲ್ಲಿ ತೋರಿಸ್ಕೊಂಡು ಹೋಗ್ತೀನಿ. ಇದು ಚಾರ್ಮಾಡಿ ಘಾಟಿಯ ತುತ್ತ ತುದಿ ಭಾಗ. ಈ ಕಡೆ ಭಾಗ ಬಂದ್ರೆ Chikkamagaluru ಭಾಗ ಬರುತ್ತೆ, ಮತ್ತೊಂದು ಕಡೆ ಬಂದ್ರೆ ದಕ್ಷಿಣ ಕನ್ನಡ ಭಾಗ ಬರುತ್ತೆ. ಒಂದು ಕಡೆ ಗುಡ್ಡ ಅಂದ್ರೆ ಸೋಲಾರಣ್ಯ ಪ್ರದೇಶ ಇರುವಂಥದ್ದು, ಮತ್ತೊಂದ್ರೆ ಪ್ರಪಾತ ಇರುವಂಥ ಜಾಗ. ಈಗ ಇಲ್ಲಿ ಏನು ತಡೆಗೋಡೆಗಳಿದೆ ಅದನ್ನ ಡೆಮಾಲಿಷ್ ಮಾಡುವಂತ ಕೆಲಸಕ್ಕೆ ಕೂಡ ಈಗ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮುಂದಾಗಿರುವಂಥದ್ದು. ಇದು ಕೇವಲ ಒಂದಲ್ಲ, ಮುಂಭಾಗದಲ್ಲೂ ಹಲವು ಕಡೆಗಳು ಕೂಡ ಮಾಡಲಾಗಿದೆ. ಇಲ್ಲಿರುವಂಥ ತಡೆಗೋಡೆಗಳು ಸುಮಾರು 2 ಅಡಿ ದಪ್ಪದ ತಡೆಗೋಡೆಗಳನ್ನ ತೆರವು ಮಾಡಿರುವಂಥದ್ದು. ಅಂದ್ರೆ ಇದು ಗಟ್ಟಿಯಾಗಿದ್ರು ಕೂಡ ತೆರವು ಮಾಡಿದ್ದಾರೆ. ಆದ್ರೆ ಇಲ್ಲಿ ಸ್ಥಳೀಯರು ಒಂದು ಆರೋಪ ಮಾಡ್ತಿದ್ದಾರೆ, ಇದನ್ನ ತೆರವು ಮಾಡಿ ಕೆಳಭಾಗಕ್ಕೆ ಹಾಕಲಾಗಿದೆ. ಆ ಸಂದರ್ಭದಲ್ಲಿ ಸಸ್ಯರಾಶಿ ಇರ್ಬೋದು, ಮರಗಳಿರ್ಬೋದು, ವನ್ಯಜೀವಿಗಳು ಕೂಡ ಹಾನಿಯಾಗಿದೆ ಅನ್ನುವಂಥ ಆರೋಪಗಳನ್ನ ಈಗ ಸ್ಥಳೀಯರು ಕೂಡ ಮಾಡ್ತಾ ಇದ್ದಾರೆ. ಒಂದು ಮಳೆಗಾಲ ಪ್ರಾರಂಭವಾಗುವ ಸಂದರ್ಭದಲ್ಲಿ ತಡೆಗೋಡೆಗಳನ್ನ ಯಾಕೆ ತೆರವು ಮಾಡಿದ್ರು, ಮತ್ತೆ ಹೊಸದಾಗಿ ತಡೆಗೋಡೆಗಳನ್ನ ಮಳೆಗಾಲದಲ್ಲಿ ಯಾಕೆ ಕಟ್ಟಬೇಕು ಅನ್ನುವಂಥದ್ದು ಪ್ರಶ್ನೆಗೆ ಸ್ಥಳೀಯರು ಮಾಡ್ತಾರೆ. ಇಲ್ಲಿ ತಡೆಗೋಡೆಗಳು ಕೂಡ ಇದೆ. ಒಂದು ಈ ತಡೆಗೋಡೆಗಳು ಈ ಮಳೆಗಾಲದಲ್ಲಿ ವಾಹನಗಳ ಸಂಚಾರ ಆಗೋ ಸಂದರ್ಭದಲ್ಲಿ ತಡೆಗೋಡೆಗಳಿಲ್ಲ ಅಂದ್ರೆ ಭಾರಿ ಅನಾಹುತ ಕೂಡ ಆಗುತ್ತೆ. ಆದ್ರೆ ಇರುವಂತ ತಡೆಗೋಡೆಗಳನ್ನು ತೆಗೆದು ಹೊಸ ತಡೆಗೋಡೆಯನ್ನ ಮಾಡುವಂಥದ್ದು ಚಳಿಗಾಲ ಇರ್ಬೋದು, ಬೇಸಿಗೆಗಾಲದಲ್ಲಿ ಮಾಡಬೇಕು. ಆದ್ರೆ ಮಳೆಗಾಲ ಶುರುವಾಗೋ ಸಂದರ್ಭದಲ್ಲಿ ಈ ಕಾಮಗಾರಿ ಮಾಡಿರೋದು ಎಷ್ಟು ಸರಿ ಅನ್ನುವಂಥದ್ದು ಒಂದು ಪ್ರಶ್ನೆ. ಸದ್ಯಕ್ಕೆ ಈ ಒಂದು ಕಾಮಗಾರಿಯನ್ನು ಅವೈಜ್ಞಾನಿಕ ಅಂತ ಕೂಡ ಸ್ಥಳೀಯರು ಕೂಡ ಆರೋಪವನ್ನು ಕೂಡ ಮಾಡ್ತಾರೆ. ಇದ್ರ ಬಗ್ಗೆ ಮಾತನಾಡಿಕೆ ನಮ್ಮ ಜೊತೆ ಈಗ ಸ್ಥಳೀಯರು ಕೂಡ ನಮ್ಮ ಜೊತೆ ಇದ್ದಾರೆ. ಕೊಟ್ಟಿಗೆಹಾರ ಮೂಲದ ಸಂತೋಷ್ ಅವರು ನಮ್ಮ ಜೊತೆ ಇದ್ದಾರೆ. ಈ ಕಾಮಗಾರಿ ಯಾವಾಗ ನಡೆದಿದೆ ಮತ್ತೆ ತೆರವು ಯಾವಾಗ ಮಾಡಿರುವಂಥದ್ದು?
ಈಗ ಇದು ವಿಳುಪುರಂ ಮಂಗಳೂರು ರಾಷ್ಟ್ರೀಯ ಹೆದ್ದಾರಿಗೆ ಈಗಾಗಲೇ ಅಗಲೀಕರಣ ಕಾಮಗಾರಿಗೆ ದುಡ್ಡು ಶಾಂಕ್ಷನ್ ಆಗಿದೆ. ಈಗ ಅಗಲೀಕರಣ ಮಾಡ್ತಾರೆ. ಅಗಲೀಕರಣ ಮಾಡಿದ ಮೇಲೆ ತಡೆಗೋಡೆ ಮಾಡಬೇಕಿತ್ತು. ಈಗ ಅಗಲೀಕರಣಕ್ಕಿಂತ ಮೊದಲೇ ತಡೆಗೋಡೆ ಮಾಡಿದ್ದಾರೆ. ಅದರಲ್ಲೂ ಈ ತಡೆಗೋಡೆಗಳು ಗಟ್ಟಿ ಇದೆ, ಏನೂ ಆಗಿಲ್ಲ. ಈ ಮಳೆಗಾಲದಲ್ಲಿ ಕಾಮಗಾರಿ ಮಾಡಿದರೆ ಹೇಗೆ? ಈಗ ಮಳೆಗಾಲದಲ್ಲಿ ಟೇಪ್ ಕಟ್ಟಿದ್ದಾರೆ. ತಡೆಗೋಡೆ ಇದ್ರೆ ಅದಾದರೂ ಸ್ವಲ್ಪ ಸೇಫ್ಟಿ ಇತ್ತು. ಟೇಪ್ಗಳು ಕಟ್ಟಿದ್ರೆ ಈ ಮಂಜಲ್ಲಿ ರಸ್ತೆನೇ ಕಾಣಲ್ಲ. ಅಂಥದ್ರಲ್ಲಿ ಇವರು ಆ ತಡೆಗೋಡೆಗಳಿಗೆ ರಿಫ್ಲೆಕ್ಟರ್ ಎಲ್ಲ ಇದ್ದು ಆ ರಿಫ್ಲೆಕ್ಟರ್ ಕಟ್ಟಿದ್ದಾರೆ, ಬರೀ ಟೇಪ್ ಕಟ್ಕೊಂಡು ಹೋಗಿದ್ದಾರೆ ರಿಫ್ಲೆಕ್ಟರ್ ಟೇಪ್ಗಳನ್ನ. ಇದು ದೊಡ್ಡ ಅನಾಹುತಕ್ಕೆ ಇವರು ಇದು ಮಾಡ್ಕೊಡ್ತಾರೆ, ದಾರಿ ಮಾಡ್ಕೊಟ್ಟಂಗಿದೆ. ಈಗ ಮಳೆಗಾಲದಲ್ಲಿ ಕಾಮಗಾರಿ ಕೆಲಸ ಮಾಡ್ತಿದ್ದಾರೆ. ಈಗ
ಅಂದ್ರೆ ಇದೊಂದೇ ಕಡೆ ಮಾಡ್ತಿರೋದ, ಬೇರೆ ಕಡೆ ಮಾಡ್ತಾ ಇರೋದು?
ಇಲ್ಲ, ಟೋಟಲ್ ಒಂದು 5-6 ಕಿಲೋಮೀಟರ್ ಮಾಡ್ತಾ ಇದ್ದಾರೆ. ಈ ಕಾಮಗಾರಿನ ಹೈವೇ, ನ್ಯಾಷನಲ್ ಹೈವೇ ಅಗಲೀಕರಣ ಆದ್ಮೇಲೆ ಮಾಡಿದ್ರೆ ಒಂದು ಉಪಯೋಗ ಬರ್ತಿತ್ತು. ಈಗ ಅಗಲೀಕರಣ ಮಾಡುವಾಗ ಮತ್ತೆ ತಡೆಗೋಡೆಗೆ ಡ್ಯಾಮೇಜ್ ಆಗುತ್ತೆ, ಕೆಲಸ ಮಾಡುವಾಗ ಡ್ಯಾಮೇಜ್ ಆಗುತ್ತೆ. ಈ ಥರದ ಕೆಲಸ ಮಾಡಬಾರ್ದಿತ್ತು ಇವರು. ಅಗಲೀಕರಣ ಆದ್ಮೇಲೆ ಮಾಡಬೇಕಿತ್ತು ಇದು.
ಇದು ಸ್ಥಳೀಯರ ಮಾತು. ಅಂದ್ರೆ ಏನು ಮಳೆಗಾಲದಲ್ಲಿ ಕೂಡ ಕಾಮಗಾರಿಯನ್ನ ಮಾಡೋಕ್ಕೆ ಮುಂದಾಗಿರುವಂಥದ್ದು. ಆದ್ರೆ ತಡೆಗೋಡೆಗಳನ್ನ ಹೊಡೆದಿದ್ದಾರೆ, ಆದ್ರೆ ಏನು ಟೇಪ್ಗಳನ್ನ ಬಳಸಿದ್ದಾರೆ, ಇದು ಏನಾದರೂ ಮಂಜಿನ ಸಂದರ್ಭ ಇರ್ಬೋದು, ಮಳೆ ಬಂದ ಸಂದರ್ಭದಲ್ಲಿ ವಾಹನಗಳು ನಿಯಂತ್ರಣ ತಪ್ಪಿದಾಗ ಇದು ತಡೆಯುತ್ತಾ ಅನ್ನುವಂಥ ಪ್ರಶ್ನೆ ಸದ್ಯಕ್ಕೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಮುಂದೆ ಸ್ಥಳೀಯರು ಇಡ್ತಾ ಇರುವಂಥದ್ದು. Chetan Padmashali, Republic Kannada, Chikkamagaluru. ಕಾಫಿನಾಡು Chikkamagaluru ನ ಸ್ವಿಟ್ಜರ್ಲ್ಯಾಂಡ್ ಅಂತಾನೆ ಕರೆಯೋದು ಚಾರ್ಮಾಡಿ ಘಾಟನ್ನ. ಚಾರ್ಮಾಡಿ ಘಾಟ್ ಅಂದ್ರೆ ಮಳೆಗಾಲದಲ್ಲಂತೂ ಸ್ವರ್ಗವೇ ಸರಿ. ಅಲ್ಲಿನ ಪ್ರಕೃತಿಯ ರಮಣೀಯ ಸ್ಥಳಗಳನ್ನ ನೋಡಿ ಆನಂದಿಸಿ ತೆರಳುವಂಥದ್ದು. ವಾಹನ ಸವಾರ ಇರ್ಬೋದು, ಪ್ರವಾಸಿಗರು ಸಾಕಷ್ಟು ಖುಷಿ ಕೂಡ ಪಡ್ತಾರೆ. ಆದ್ರೆ ಈ charmadi ghat ಎಷ್ಟು ಸುಂದರವೋ ಅಷ್ಟೇ ಡೇಂಜರ್ ಕೂಡ. ಒಂದು ಕಡೆ ಗುಡ್ಡದ ಭಾಗವಾದ್ರೆ ಮತ್ತೊಂದು ಕಡೆ ಪ್ರಪಾತದ ಕಡೆ ಇರುವಂಥದ್ದು. ಈಗ ಇಲ್ಲಿ ಒಂದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಒಂದು ಎಡವಟ್ಟನ್ನ ಮಾಡಿದ್ದಾರೆ, ಮತ್ತೆ ಅವೈಜ್ಞಾನಿಕ ಕಾಮಗಾರಿ ಅನ್ನುವಂಥದ್ದು ಈ ಭಾಗದ ಜನರ ಆರೋಪ. ನಾನು ಅದನ್ನ ಈಗ ದೃಶ್ಯಗಳಲ್ಲಿ ತೋರಿಸ್ಕೊಂಡು ಹೋಗ್ತೀನಿ. ಇದು ಚಾರ್ಮಾಡಿ ಘಾಟಿಯ ತುತ್ತ ತುದಿ ಭಾಗ. ಈ ಕಡೆ ಭಾಗ ಬಂದ್ರೆ Chikkamagaluru ಭಾಗ ಬರುತ್ತೆ, ಮತ್ತೊಂದು ಕಡೆ ಬಂದ್ರೆ ದಕ್ಷಿಣ ಕನ್ನಡ ಭಾಗ ಬರುತ್ತೆ. ಒಂದು ಕಡೆ ಗುಡ್ಡ ಅಂದ್ರೆ ಸೋಲಾರಣ್ಯ ಪ್ರದೇಶ ಇರುವಂಥದ್ದು, ಮತ್ತೊಂದ್ರೆ ಪ್ರಪಾತ ಇರುವಂಥ ಜಾಗ. ಈಗ ಇಲ್ಲಿ ಏನು ತಡೆಗೋಡೆಗಳಿದೆ ಅದನ್ನ ಡೆಮಾಲಿಷ್ ಮಾಡುವಂತ ಕೆಲಸಕ್ಕೆ ಕೂಡ ಈಗ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮುಂದಾಗಿರುವಂಥದ್ದು. ಇದು ಕೇವಲ ಒಂದಲ್ಲ, ಮುಂಭಾಗದಲ್ಲೂ ಹಲವು ಕಡೆಗಳು ಕೂಡ ಮಾಡಲಾಗಿದೆ. ಇಲ್ಲಿರುವಂಥ ತಡೆಗೋಡೆಗಳು ಸುಮಾರು 2 ಅಡಿ ದಪ್ಪದ ತಡೆಗೋಡೆಗಳನ್ನ ತೆರವು ಮಾಡಿರುವಂಥದ್ದು. ಅಂದ್ರೆ ಇದು ಗಟ್ಟಿಯಾಗಿದ್ರು ಕೂಡ ತೆರವು ಮಾಡಿದ್ದಾರೆ. ಆದ್ರೆ ಇಲ್ಲಿ ಸ್ಥಳೀಯರು ಒಂದು ಆರೋಪ ಮಾಡ್ತಿದ್ದಾರೆ, ಇದನ್ನ ತೆರವು ಮಾಡಿ ಕೆಳಭಾಗಕ್ಕೆ ಹಾಕಲಾಗಿದೆ. ಆ ಸಂದರ್ಭದಲ್ಲಿ ಸಸ್ಯರಾಶಿ ಇರ್ಬೋದು, ಮರಗಳಿರ್ಬೋದು, ವನ್ಯಜೀವಿಗಳು ಕೂಡ ಹಾನಿಯಾಗಿದೆ ಅನ್ನುವಂಥ ಆರೋಪಗಳನ್ನ ಈಗ ಸ್ಥಳೀಯರು ಕೂಡ ಮಾಡ್ತಾ ಇದ್ದಾರೆ. ಒಂದು ಮಳೆಗಾಲ ಪ್ರಾರಂಭವಾಗುವ ಸಂದರ್ಭದಲ್ಲಿ ತಡೆಗೋಡೆಗಳನ್ನ ಯಾಕೆ ತೆರವು ಮಾಡಿದ್ರು, ಮತ್ತೆ ಹೊಸದಾಗಿ ತಡೆಗೋಡೆಗಳನ್ನ ಮಳೆಗಾಲದಲ್ಲಿ ಯಾಕೆ ಕಟ್ಟಬೇಕು ಅನ್ನುವಂಥದ್ದು ಪ್ರಶ್ನೆಗೆ ಸ್ಥಳೀಯರು ಮಾಡ್ತಾರೆ. ಇಲ್ಲಿ ತಡೆಗೋಡೆಗಳು ಕೂಡ ಇದೆ. ಒಂದು ಈ ತಡೆಗೋಡೆಗಳು ಈ ಮಳೆಗಾಲದಲ್ಲಿ ವಾಹನಗಳ ಸಂಚಾರ ಆಗೋ ಸಂದರ್ಭದಲ್ಲಿ ತಡೆಗೋಡೆಗಳಿಲ್ಲ ಅಂದ್ರೆ ಭಾರಿ ಅನಾಹುತ ಕೂಡ ಆಗುತ್ತೆ. ಆದ್ರೆ ಇರುವಂತ ತಡೆಗೋಡೆಗಳನ್ನು ತೆಗೆದು ಹೊಸ ತಡೆಗೋಡೆಯನ್ನ ಮಾಡುವಂಥದ್ದು ಚಳಿಗಾಲ ಇರ್ಬೋದು, ಬೇಸಿಗೆಗಾಲದಲ್ಲಿ ಮಾಡಬೇಕು. ಆದ್ರೆ ಮಳೆಗಾಲ ಶುರುವಾಗೋ ಸಂದರ್ಭದಲ್ಲಿ ಈ ಕಾಮಗಾರಿ ಮಾಡಿರೋದು ಎಷ್ಟು ಸರಿ ಅನ್ನುವಂಥದ್ದು ಒಂದು ಪ್ರಶ್ನೆ. ಸದ್ಯಕ್ಕೆ ಈ ಒಂದು ಕಾಮಗಾರಿಯನ್ನು ಅವೈಜ್ಞಾನಿಕ ಅಂತ ಕೂಡ ಸ್ಥಳೀಯರು ಕೂಡ ಆರೋಪವನ್ನು ಕೂಡ ಮಾಡ್ತಾರೆ. ಇದ್ರ ಬಗ್ಗೆ ಮಾತನಾಡಿಕೆ ನಮ್ಮ ಜೊತೆ ಈಗ ಸ್ಥಳೀಯರು ಕೂಡ ನಮ್ಮ ಜೊತೆ ಇದ್ದಾರೆ. ಕೊಟ್ಟಿಗೆಹಾರ ಮೂಲದ ಸಂತೋಷ್ ಅವರು ನಮ್ಮ ಜೊತೆ ಇದ್ದಾರೆ. ಈ ಕಾಮಗಾರಿ ಯಾವಾಗ ನಡೆದಿದೆ ಮತ್ತೆ ತೆರವು ಯಾವಾಗ ಮಾಡಿರುವಂಥದ್ದು?
ಈಗ ಇದು ವಿಳುಪುರಂ ಮಂಗಳೂರು ರಾಷ್ಟ್ರೀಯ ಹೆದ್ದಾರಿಗೆ ಈಗಾಗಲೇ ಅಗಲೀಕರಣ ಕಾಮಗಾರಿಗೆ ದುಡ್ಡು ಶಾಂಕ್ಷನ್ ಆಗಿದೆ. ಈಗ ಅಗಲೀಕರಣ ಮಾಡ್ತಾರೆ. ಅಗಲೀಕರಣ ಮಾಡಿದ ಮೇಲೆ ತಡೆಗೋಡೆ ಮಾಡಬೇಕಿತ್ತು. ಈಗ ಅಗಲೀಕರಣಕ್ಕಿಂತ ಮೊದಲೇ ತಡೆಗೋಡೆ ಮಾಡಿದ್ದಾರೆ. ಅದರಲ್ಲೂ ಈ ತಡೆಗೋಡೆಗಳು ಗಟ್ಟಿ ಇದೆ, ಏನೂ ಆಗಿಲ್ಲ. ಈ ಮಳೆಗಾಲದಲ್ಲಿ ಕಾಮಗಾರಿ ಮಾಡಿದರೆ ಹೇಗೆ? ಈಗ ಮಳೆಗಾಲದಲ್ಲಿ ಟೇಪ್ ಕಟ್ಟಿದ್ದಾರೆ, ತಡೆಗೋಡೆ ಇದ್ರೆ ಅದಾದರೂ ಸ್ವಲ್ಪ ಸೇಫ್ಟಿ ಇತ್ತು. ಟೇಪ್ಗಳು ಕಟ್ಟಿದ್ರೆ ಈ ಮಂಜಲ್ಲಿ ರಸ್ತೆನೇ ಕಾಣಲ್ಲ. ಅಂಥದ್ರಲ್ಲಿ ಇವರು ತಡೆಗೋಡೆಗಳಿಗೆ ರಿಫ್ಲೆಕ್ಟರ್ ಎಲ್ಲ ಇದ್ದು ಆ ರಿಫ್ಲೆಕ್ಟರ್ ಕಡಿದಾರೆ, ಬರೀ ಟೇಪ್ ಕಟ್ಕೊಂಡು ಹೋಗಿದ್ದಾರೆ ರಿಫ್ಲೆಕ್ಟರ್ ಟೇಪ್ಗಳನ್ನ. ಇದು ದೊಡ್ಡ ಅನಾಹುತಕ್ಕೆ ಇವರು ಇದು ಮಾಡ್ಕೊಡ್ತಾರೆ, ದಾರಿ ಮಾಡ್ಕೊಟ್ಟಂಗಿದೆ. ಈಗ ಮಳೆಗಾಲದಲ್ಲಿ ಕಾಮಗಾರಿ ಕೆಲಸ ಮಾಡ್ತಿದ್ದಾರೆ. ಈಗ
ಅಂದ್ರೆ ಇದೊಂದೇ ಕಡೆ ಮಾಡ್ತಿರೋದು, ಬೇರೆ ಕಡೆ ಮಾಡ್ತಿರೋದು
ಇಲ್ಲ, ಟೋಟಲ್ ಒಂದು 5-6 ಕಿಲೋಮೀಟರ್ ಮಾಡ್ತಾ ಇದ್ದಾರೆ. ಈ ಕಾಮಗಾರಿನ ಹೈವೇ, ನ್ಯಾಷನಲ್ ಹೈವೇ ಅಗಲೀಕರಣ ಆದ್ಮೇಲೆ ಮಾಡಿದ್ರೆ ಒಂದು ಉಪಯೋಗ ಬರ್ತಿತ್ತು. ಈಗ ಅಗಲೀಕರಣ ಮಾಡುವಾಗ ಮತ್ತೆ ತಡೆಗೋಡೆಗೆ ಡ್ಯಾಮೇಜ್ ಆಗುತ್ತೆ, ಕೆಲಸ ಮಾಡುವಾಗ ಡ್ಯಾಮೇಜ್ ಆಗುತ್ತೆ. ಈ ಥರದ ಕೆಲಸ ಮಾಡಬಾರ್ದಿತ್ತು ಇವರು, ಅಗಲೀಕರಣ ಆದ್ಮೇಲೆ ಮಾಡಬೇಕಿತ್ತು.
ಇದು ಸ್ಥಳೀಯರ ಮಾತು. ಅಂದ್ರೆ ಏನು ಮಳೆಗಾಲದಲ್ಲಿ ಕೂಡ ಕಾಮಗಾರಿಯನ್ನ ಮಾಡೋಕ್ಕೆ ಮುಂದಾಗಿರುವಂಥದ್ದು. ಆದ್ರೆ ತಡೆಗೋಡೆಗಳನ್ನ ಹೊಡೆದಿದ್ದಾರೆ, ಆದ್ರೆ ಏನು ಟೇಪ್ಗಳನ್ನ ಬಳಸಿದ್ದಾರೆ, ಇದು ಏನಾದರೂ ಮಂಜಿನ ಸಂದರ್ಭ ಇರ್ಬೋದು, ಮಳೆ ಬಂದ ಸಂದರ್ಭದಲ್ಲಿ ವಾಹನಗಳು ನಿಯಂತ್ರಣ ತಪ್ಪಿದಾಗ ಇದು ತಡೆಯುತ್ತಾ ಅನ್ನುವಂಥ ಪ್ರಶ್ನೆ ಸದ್ಯಕ್ಕೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಮುಂದೆ ಸ್ಥಳೀಯರು ಇಡ್ತಾ ಇರುವಂಥದ್ದು. Chetan Padmashali, Republic Kannada, Chikkamagaluru. ಕಾಫಿನಾಡು ಚಿಕ್ಕಮಗಳೂರಿನ ಸ್ವಿಟ್ಜರ್ಲ್ಯಾಂಡ್ ಅಂತಾನೆ ಕರೆಯೋದು ಚಾರ್ಮಾಡಿ ಘಾಟ್ ಅನ್ನ. ಚಾರ್ಮಾಡಿ ಘಾಟ್ ಅಂದ್ರೆ ಮಳೆಗಾಲದಲ್ಲಂತೂ ಸ್ವರ್ಗವೇ ಸರಿ. ಅಲ್ಲಿನ ಪ್ರಕೃತಿಯ ರಮಣೀಯ ಸ್ಥಳಗಳನ್ನ ನೋಡಿ ಆನಂದಿಸಿ ತೆರಳುವಂಥದ್ದು. ವಾಹನ ಸವಾರ ಇರ್ಬೋದು, ಪ್ರವಾಸಿಗರು ಸಾಕಷ್ಟು ಖುಷಿ ಕೂಡ ಪಡ್ತಾರೆ. ಆದ್ರೆ ಈ charmadi ghat ಎಷ್ಟು ಸುಂದರವೋ ಅಷ್ಟೇ ಡೇಂಜರ್ ಕೂಡ. ಒಂದು ಕಡೆ ಗುಡ್ಡದ ಭಾಗವಾದ್ರೆ ಮತ್ತೊಂದು ಕಡೆ ಪ್ರಪಾತದ ಕಡೆ ಇರುವಂಥದ್ದು. ಈಗ ಇಲ್ಲಿ ಒಂದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಒಂದು ಎಡವಟ್ಟನ್ನ ಮಾಡಿದ್ದಾರೆ, ಮತ್ತೆ ಅವೈಜ್ಞಾನಿಕ ಕಾಮಗಾರಿ ಅನ್ನುವಂಥದ್ದು ಈ ಭಾಗದ ಜನರ ಆರೋಪ. ನಾನು ಅದನ್ನ ಈಗ ದೃಶ್ಯಗಳಲ್ಲಿ ತೋರಿಸ್ಕೊಂಡು ಹೋಗ್ತೀನಿ. ಇದು ಚಾರ್ಮಾಡಿ ಘಾಟಿಯ ತುತ್ತ ತುದಿ ಭಾಗ. ಈ ಕಡೆ ಭಾಗ ಬಂದ್ರೆ Chikkamagaluru ಭಾಗ ಬರುತ್ತೆ, ಮತ್ತೊಂದು ಕಡೆ ಬಂದ್ರೆ ದಕ್ಷಿಣ ಕನ್ನಡ ಭಾಗ ಬರುತ್ತೆ. ಒಂದು ಕಡೆ ಗುಡ್ಡ ಅಂದ್ರೆ ಸೋಲಾರಣ್ಯ ಪ್ರದೇಶ ಇರುವಂಥದ್ದು, ಮತ್ತೊಂದ್ರೆ ಪ್ರಪಾತ ಇರುವಂಥ ಜಾಗ. ಈಗ ಇಲ್ಲಿ ಏನು ತಡೆಗೋಡೆಗಳಿದೆ ಅದನ್ನ ಡೆಮಾಲಿಷ್ ಮಾಡುವಂತ ಕೆಲಸಕ್ಕೆ ಕೂಡ ಈಗ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮುಂದಾಗಿರುವಂಥದ್ದು. ಇದು ಕೇವಲ ಒಂದಲ್ಲ, ಮುಂಭಾಗದಲ್ಲೂ ಹಲವು ಕಡೆಗಳು ಕೂಡ ಮಾಡಲಾಗಿದೆ. ಇಲ್ಲಿರುವಂಥ ತಡೆಗೋಡೆಗಳು ಸುಮಾರು 2 ಅಡಿ ದಪ್ಪದ ತಡೆಗೋಡೆಗಳನ್ನ ತೆರವು ಮಾಡಿರುವಂಥದ್ದು. ಅಂದ್ರೆ ಇದು ಗಟ್ಟಿಯಾಗಿದ್ರು ಕೂಡ ತೆರವು ಮಾಡಿದ್ದಾರೆ. ಆದ್ರೆ ಇಲ್ಲಿ ಸ್ಥಳೀಯರು ಒಂದು ಆರೋಪ ಮಾಡ್ತಿದ್ದಾರೆ, ಇದನ್ನ ತೆರವು ಮಾಡಿ ಕೆಳಭಾಗಕ್ಕೆ ಹಾಕಲಾಗಿದೆ. ಆ ಸಂದರ್ಭದಲ್ಲಿ ಸಸ್ಯರಾಶಿ ಇರ್ಬೋದು, ಮರಗಳಿರ್ಬೋದು, ವನ್ಯಜೀವಿಗಳು ಕೂಡ ಹಾನಿಯಾಗಿದೆ ಅನ್ನುವಂಥ ಆರೋಪಗಳನ್ನ ಈಗ ಸ್ಥಳೀಯರು ಕೂಡ ಮಾಡ್ತಾ ಇದ್ದಾರೆ. ಒಂದು ಮಳೆಗಾಲ ಪ್ರಾರಂಭವಾಗುವ ಸಂದರ್ಭದಲ್ಲಿ ತಡೆಗೋಡೆಗಳನ್ನ ಯಾಕೆ ತೆರವು ಮಾಡಿದ್ರು, ಮತ್ತೆ ಹೊಸದಾಗಿ ತಡೆಗೋಡೆಗಳನ್ನ ಮಳೆಗಾಲದಲ್ಲಿ ಯಾಕೆ ಕಟ್ಟಬೇಕು ಅನ್ನುವಂಥದ್ದು ಪ್ರಶ್ನೆಗೆ ಸ್ಥಳೀಯರು ಮಾಡ್ತಾರೆ. ಇಲ್ಲಿ ತಡೆಗೋಡೆಗಳು ಕೂಡ ಇದೆ. ಒಂದು ಈ ತಡೆಗೋಡೆಗಳು ಈ ಮಳೆಗಾಲದಲ್ಲಿ ವಾಹನಗಳ ಸಂಚಾರ ಆಗೋ ಸಂದರ್ಭದಲ್ಲಿ ತಡೆಗೋಡೆಗಳಿಲ್ಲ ಅಂದ್ರೆ ಭಾರಿ ಅನಾಹುತ ಕೂಡ ಆಗುತ್ತೆ. ಆದ್ರೆ ಇರುವಂತ ತಡೆಗೋಡೆಗಳನ್ನು ತೆಗೆದು ಹೊಸ ತಡೆಗೋಡೆಯನ್ನ ಮಾಡುವಂಥದ್ದು ಚಳಿಗಾಲ ಇರ್ಬೋದು, ಬೇಸಿಗೆಗಾಲದಲ್ಲಿ ಮಾಡಬೇಕು. ಆದ್ರೆ ಮಳೆಗಾಲ ಶುರುವಾಗೋ ಸಂದರ್ಭದಲ್ಲಿ ಈ ಕಾಮಗಾರಿ ಮಾಡಿರೋದು ಎಷ್ಟು ಸರಿ ಅನ್ನುವಂಥದ್ದು ಒಂದು ಪ್ರಶ್ನೆ. ಸದ್ಯಕ್ಕೆ ಈ ಒಂದು ಕಾಮಗಾರಿಯನ್ನು ಅವೈಜ್ಞಾನಿಕ ಅಂತ ಕೂಡ ಸ್ಥಳೀಯರು ಕೂಡ ಆರೋಪವನ್ನು ಕೂಡ ಮಾಡ್ತಾರೆ. ಇದ್ರ ಬಗ್ಗೆ ಮಾತನಾಡಿಕೆ ನಮ್ಮ ಜೊತೆ ಈಗ ಸ್ಥಳೀಯರು ಕೂಡ ನಮ್ಮ ಜೊತೆ ಇದ್ದಾರೆ. ಕೊಟ್ಟಿಗೆಹಾರ ಮೂಲದ ಸಂತೋಷ್ ಅವರು ನಮ್ಮ ಜೊತೆ ಇದ್ದಾರೆ. ಈ ಕಾಮಗಾರಿ ಯಾವಾಗ ನಡೆದಿದೆ ಮತ್ತೆ ತೆರವು ಯಾವಾಗ ಮಾಡಿರುವಂಥದ್ದು?
ಈಗ ಇದು ವಿಳುಪುರಂ ಮಂಗಳೂರು ರಾಷ್ಟ್ರೀಯ ಹೆದ್ದಾರಿಗೆ ಈಗಾಗಲೇ ಅಗಲೀಕರಣ ಕಾಮಗಾರಿಗೆ ದುಡ್ಡು ಶಾಂಕ್ಷನ್ ಆಗಿದೆ.
ಈಗ ಅಗಲೀಕರಣ ಮಾಡ್ತಾರೆ. ಅಗಲೀಕರಣ ಮಾಡಿದ ಮೇಲೆ ತಡೆಗೋಡೆ ಮಾಡಬೇಕಿತ್ತು. ಈಗ ಅಗಲೀಕರಣಕ್ಕಿಂತ ಮೊದಲೇ ತಡೆಗೋಡೆ ಮಾಡಿದ್ದಾರೆ. ಅದರಲ್ಲೂ ಈ ತಡೆಗೋಡೆಗಳು ಗಟ್ಟಿ ಇದೆ, ಏನೂ ಆಗಿಲ್ಲ. ಈ ಮಳೆಗಾಲದಲ್ಲಿ ಕಾಮಗಾರಿ ಮಾಡಿದರೆ ಹೇಗೆ? ಈಗ ಮಳೆಗಾಲದಲ್ಲಿ ಟೇಪ್ ಕಟ್ಟಿದ್ದಾರೆ, ತಡೆಗೋಡೆ ಇದ್ರೆ ಅದಾದರೂ ಸ್ವಲ್ಪ ಸೇಫ್ಟಿ ಇತ್ತು. ಟೇಪ್ಗಳು ಕಟ್ಟಿದ್ರೆ ಈ ಮಂಜಲ್ಲಿ ರಸ್ತೆನೇ ಕಾಣಲ್ಲ. ಅಂಥದ್ರಲ್ಲಿ ಇವರು ಆ ತಡೆಗೋಡೆಗಳಿಗೆ ರಿಫ್ಲೆಕ್ಟರ್ ಎಲ್ಲ ಇದ್ದು ಆ ರಿಫ್ಲೆಕ್ಟರ್ ಕಟ್ಟಿದ್ದಾರೆ, ಬರೀ ಟೇಪ್ ಕಟ್ಕೊಂಡು ಹೋಗಿದ್ದಾರೆ ರಿಫ್ಲೆಕ್ಟರ್ ಟೇಪ್ಗಳನ್ನ. ಇದು ದೊಡ್ಡ ಅನಾಹುತಕ್ಕೆ ಇವರು ಇದು ಮಾಡ್ಕೊಡ್ತಾರೆ, ದಾರಿ ಮಾಡ್ಕೊಟ್ಟಂಗಿದೆ. ಈಗ ಮಳೆಗಾಲದಲ್ಲಿ ಕಾಮಗಾರಿ ಕೆಲಸ ಮಾಡ್ತಿದ್ದಾರೆ. ಈಗ
ಅಂದ್ರೆ ಇದೊಂದೇ ಕಡೆ ಮಾಡ್ತಿರೋದಾ, ಬೇರೆ ಕಡೆ ಮಾಡ್ತಿರೋದು?
ಇಲ್ಲ, ಟೋಟಲ್ ಒಂದು 5-6 ಕಿಲೋಮೀಟರ್ ಮಾಡ್ತಾ ಇದ್ದಾರೆ. ಈ ಕಾಮಗಾರಿನ ನ್ಯಾಷನಲ್ ಹೈವೇ ಅಗಲೀಕರಣ ಆದ್ಮೇಲೆ ಮಾಡಿದ್ರೆ ಒಂದು ಉಪಯೋಗ ಬರ್ತಿತ್ತು. ಈಗ ಅಗಲೀಕರಣ ಮಾಡುವಾಗ ಮತ್ತೆ ತಡೆಗೋಡೆಗೆ ಡ್ಯಾಮೇಜ್ ಆಗುತ್ತೆ, ಕೆಲಸ ಮಾಡುವಾಗ ಡ್ಯಾಮೇಜ್ ಆಗುತ್ತೆ. ಈ ಥರದ ಕೆಲಸ ಮಾಡಬಾರ್ದಿತ್ತು ಇವರು, ಅಗಲೀಕರಣ ಆದ್ಮೇಲೆ ಮಾಡಬೇಕಿತ್ತು ಇದು.
ಇದು ಸ್ಥಳೀಯರ ಮಾತು. ಅಂದ್ರೆ ಏನು ಮಳೆಗಾಲದಲ್ಲಿ ಕೂಡ ಕಾಮಗಾರಿಯನ್ನ ಮಾಡೋಕ್ಕೆ ಮುಂದಾಗಿರುವಂಥದ್ದು. ಆದ್ರೆ ತಡೆಗೋಡೆಗಳನ್ನ ಹೊಡೆದಿದ್ದಾರೆ, ಆದ್ರೆ ಏನು ಟೇಪ್ಗಳನ್ನ ಬಳಸಿದ್ದಾರೆ, ಇದು ಏನಾದರೂ ಮಂಜಿನ ಸಂದರ್ಭ ಇರ್ಬೋದು, ಮಳೆ ಬಂದ ಸಂದರ್ಭದಲ್ಲಿ ವಾಹನಗಳು ನಿಯಂತ್ರಣ ತಪ್ಪಿದಾಗ ಇದು ತಡೆಯುತ್ತಾ ಅನ್ನುವಂಥ ಪ್ರಶ್ನೆ ಸದ್ಯಕ್ಕೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಮುಂದೆ ಸ್ಥಳೀಯರು ಇಡ್ತಾ ಇರುವಂಥದ್ದು. Chetan Padmashali, Republic Kannada, Chikkamagaluru.